ಆ್ಯಕ್ಚುಲಿ ಎಣದ ಕಿವಿ ಹತ್ರ ಹೋಗ್ಬಿಟ್ಟು ನೀನಿದ್ಯಾ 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 ಅಂತ 3 ಸಲ ಕೇಳ್ತಾರೆ. ಅಯ್ಯೋ ನನ್ನ ದೇಹನ ಎತ್ಕೊಂಡು ಹೋಗ್ತಾ ಇದ್ದಾರೆ, ಅಯ್ಯೋ ನನ್ನ ಜೀವ, ಅಯ್ಯೋ ನನ್ನ ದೇಹನ ಸುಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಹತ್ರನೂ ಗೋಳಾಡುತ್ತೆ ಆ ಆತ್ಮ, ಪ್ರತಿಯೊಬ್ಬರ ಹತ್ರನೂ ಹೋಗಿ ಮಾತಾಡುತ್ತೆ. ಸತ್ತಿರೋರು ಬದುಕ್ಬಿಟ್ರು ಅನ್ನೋದು ನೀವು ಕೇಳಿರ್ತೀರ. ನಮ್ಮ ನಿಜವಾದ ತಂದೆ ತಾಯಿ ಯಾರು ಇವರಲ್ಲ. ಆ ಜೀವ ಬಂದಿರುತ್ತಲ್ಲ ಆ ದೇಹಕ್ಕೆ, ಆ ಹೆಣಕ್ಕೆ, ಆ ಹೆಣ ಹೇಳಿರೋಂಥ ಸತ್ಯಗಳಿವೆಲ್ಲ. ಆ ಆತ್ಮ, ಅದೇನಿದೆ ಆ ಆತ್ಮ ಪ್ರತಿಯೊಬ್ಬರ ಹತ್ರನೂ ಮಾತಾಡೋಕ್ಕೆ ಪ್ರಯತ್ನ ಪಡುತ್ತೆ. ಕೇಳ್ಬೋದಲ್ಲ, ಏಂತಕ್ಕೆ ಮಣ್ಣಿನ ಮಡಕೆನೇ ಹೊಡಿತಾ ನೀವು? ಅಷ್ಟು ಶ್ರೀಮಂತರು ನೀವು, ಕೋಟಿ ಕೋಟಿ ಬಿದ್ದಿದೆ ನಿಮಗೆ, ಯಾಕೆ ಚಿನ್ನದ ಮಡಕೆ ಹೊಡಿಯಲ್ಲ? ಯಾಕೆ ನೀರು ತುಂಬಿಸೋ ಜಾಗದಲ್ಲಿ ಚಿನ್ನ ತುಂಬಿಸಲ್ಲ? ನೀನು ಮಾಡಿರೋ ದುಡ್ಡನ್ನ ಯಾಕೆ ನಾ ತುಂಬಿಸಲ್ಲ? ಓ, ಇದಕ್ಕೆ ಇದೆಲ್ಲ ಮಾಡ್ತಾರಂತ. ಆದರೆ ಇದು 1%, ನಿಮಗೆ 99% ಇದ್ರ ಮೂಲ ಬೇರೆಯೇ ಇದೆ. ಊರಲ್ಲಿ ಯಾರೇ ಸತ್ತರು ಊರು ಬಿಟ್ಟು ಕಾಡ್ಗೋಗೇನೆ ಅವ್ರನ್ನ ಅಂತ್ಯಕ್ರಿಯೆ ಮಾಡಬೇಕಾಯ್ತು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕೃಷ್ಣ. ತುಂಬ ದಿವಸದಿಂದ ಈ ವಿಚಾರನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ತುಂಬ ಆಸೆ ಪಡ್ತಿದ್ದೆ. ಟೈಮ್ ಕಾರಣಾಂತರದಿಂದ ಆ ಒಂದು ಸಮಯ ನನ್ನ ಹತ್ರ ಬರೋಕ್ಕಾಗಿಲ್ಲ. ಸೊ ಈ ಒಂದು ಟೈಮ್ ಸಿಕ್ಕಿದೆ ಆ್ಯಕ್ಚುಲಿ ಇದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ. ಈ ಒಂದು ಫಾಸ್ಟ್ ಲೈಫ್ ನಮ್ಮ ಜನ್ರೇಷನ್ ಯಾವ ಥರ ಇದೆ ಅಂದರೆ ಓಡ್ತಿದೆ ಓಡ್ತಿದೆ ಓಡ್ತಿದೆ. ಯಾವ ರೀತಿ ಓಡ್ತಿದೆ ಅಂತಂದರೆ ಏನು ಮಾಡ್ತಾಯಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ, ಏಂತಕ್ಕೋಸ್ಕರ ಓಡ್ತಾಯಿದ್ದೀನಿ ಅಂತಲೂ ಗೊತ್ತಿಲ್ಲ. ಏನೇ ಹೇಳಿದ್ರು ಅದು ಯಾಕೆ ನಾನು ಮಾಡಬೇಕು, ಇದನ್ನೇನೋ ಹೇಳಿದ್ರು ಅದು ಮಾಡು, ಆ ಕೆಲಸ ಆಗಬೇಕು ಅಂದರೆ ಇದನ್ನು ಮಾಡಪ್ಪ, ಇದನ್ನು ಒಂಚೂರು ತಾಳ್ಮೆ, ಅದನ್ನು ಯಾಕೆ ಮಾಡಬೇಕು, ಹಂಗಲ್ಲ ನಿಂಗೆ ಅದೆಲ್ಲ ಅರ್ಥ ಆಗಲ್ಲ ಸುಮ್ಮನಿರು ಅಂತ ಮನೇಲೇ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಸೊ ಈ ಒಂದು ಆಚಾರ ವಿಚಾರಗಳು, ಈ ಒಂದು ಮೂಢನಂಬಿಕೆನ ಇಲ್ಲ ಆ್ಯಕ್ಚುಲಿ ಸೈನ್ಸಾ ಏನು? ಸ್ವಂತ ನನ್ನ ಸ್ನೇಹಿತನೇ ಕೂಡ ಒಂದು ಸಾವು ಹೋಗಿದ್ದಾಗ ಅಂತ್ಯಕ್ರಿಯೆ ಕೊನೆಯವರೆಗೂ ನಾವು ಅಲ್ಲಿದ್ದಾಗ ಪ್ರತಿಯೊಂದೂ ಪ್ರಶ್ನೆ ಮಾಡ್ತಾ ಹೋದ. ಏ ಇದನ್ನು ಯಾಕೆ ಮಾಡಬೇಕು, ಡೈರೆಕ್ಟಾಗಿ ಬೆಂಕಿನೇ ಕೊಡ್ಬೋದಲ್ವ, ಯಾಕೆ ಇದೆಲ್ಲ ಇದನ್ನ ಯಾಕೆ ಮಾಡಬೇಕು, ಮಡಕೆಲಿ ಅಂತ 3 ಸುತ್ತು ಸುತ್ತಬೇಕು, ಏಂತಾಗ ಇದು ಮಾಡಬೇಕು, ಡೈರೆಕ್ಟಾಗಿ ಬೆಂಕಿ ಇಕ್ಬೋದಲ್ವ? ನಾನು ಪ್ರತಿಯೊಂದು ಸ್ವಲ್ಪ ಹೇಳಲ್ಲಿ ಸತ್ಯಗಳು ಹೇಳ್ತಾ ಇದ್ದಂಗೆ, ಓ ಇದು ಹಿಂಗೆ ಆ್ಯಕ್ಚುಲಿ ನನಗೆ ಈ ಸತ್ಯನೇ ಅರ್ಥ ಆಗಿಲ್ವಲ್ಲ, ನಾನು ಏನೋ ಅಂದ್ಕೊಂಬಿಟ್ಟಿದ್ದೆ, ಓ ಇದ್ರ ಹಿನ್ನೆಲೆ ಹಿಂಗೆಲ್ಲ ಇದೆಯಾ ಅಂತ ಕಂಪ್ಲೀಟ್ ಚೇಂಜ್ ಆದ ಅವನು. ಆವಾಗ ಅನಿಸ್ತು ಕರೆಕ್ಟ್ ಅಲ್ವಾ, ಈ ಒಂದು ಹಂಗೆ ಅಳಿಸ್ತಾ ಬರ್ತಾಯಿದ್ದೀವಿ ನಾವು ಈ ಜನ್ರೇಷನ್ಗೆ, ಏನು ಸಿಗದೆ ಇರಂಗೆ. ಅಂದರೆ ಯಾರ ಹತ್ರ ಹೋಗಿ ಕೇಳಬೇಕು ಅಂದ್ರೂ ಅವ್ರಿಗೆ ಯಾವ ಸತ್ಯನೂ ಗೊತ್ತಿರಲ್ಲ, ಈ ಸತ್ಯಗಳನ್ನೆಲ್ಲ ಅವ್ರಿಗೆ ಶೇರ್ ಮಾಡಬೇಕಲ್ಲ ಅನ್ನೋ ಒಂದು ಸ್ಟ್ಯಾಂಡಲ್ಲಿ ನನಗೆ ತಗೋಬೇಕು ಅಂತ ಅನಿಸ್ತು. ಸ್ಮಶಾನ ಒಂದು ಕಡೆ, ಮನೆ ಒಂದು ಕಡೆ, ಅಂದರೆ ಮನೆಯೇ ಒಂದು ಕಡೆ, ಸ್ಮಶಾನ ಒಂದು ಸೈಡ್ ಮಾಡ್ತಾಯಿತ್ತು. ಇದಕ್ಕಿಂತ ಹಳೇ ಅವಾಗ ಆಗಿನ ಕಾಲದಲ್ಲಿ ಹೆಂಗಿತ್ತು, ಊರು ಕಾಡು, ಊರಲ್ಲಿ ಯಾರೇ ಸತ್ತರು ಊರು ಬಿಟ್ಟು ಕಾಡ್ಗೋಗೇನೆ ಅವ್ರನ್ನ ಅಂತ್ಯಕ್ರಿಯೆ ಮಾಡಬೇಕಾಯ್ತು. ಸೊ ಅಂತ್ಯಕ್ರಿಯೆ ಮಾಡಬೇಕಾದ್ರೆ ಆ ಬೆಂಕಿ ತಗಲಿ ಕಾಡು ನಾಶ ಆಗ್ತಾಯಿತ್ತು. ಅದರಿಂದ ಒಬ್ಬರು ಸೃಷ್ಟಿ ಮಾಡಿದ್ರು, ನೀರನ್ನ ಸುತ್ತ ಸುತ್ತ ಉಯ್ದು ಬಿಡೋಣ, ಅಂತ್ಯಕ್ರಿಯೆ ಬೆಂಕಿ ಹಚ್ಚೋಕ್ಕಿಂತ ಮುಂಚೆ, ಆ ಶವಕ್ಕೆ ಬೆಂಕಿ ಹಚ್ಚೋಕ್ಕಿಂತ ಮುಂಚೆ ನೀರನ್ನ ಸುತ್ತ ಸುತ್ತ ಸುರಿಯೋದ್ರಿಂದ ಆ ಬೆಂಕಿ ಕಾಡಿಗೆ ತಗಲಲ್ಲ, ಕಾಡು ನಾಶ ಆಗಲ್ಲ. ಇದು ಸೈನ್ಸ್. ನಿಮ್ಗೆ ಇವಾಗ ಕ್ಲಾರಿಟಿ ಸಿಕ್ತು, ಇದಕ್ಕೆ ಇದೆಲ್ಲ ಮಾಡ್ತಾರೆ ಅಂತ. ಆದರೆ ಇದು 1%, ನಿಮಗೆ 99% ಇದ್ರ ಮೂಲ ಬೇರೆಯೇ ಇದೆ. ಈ ಸೈನ್ಸು ಬರೀ 1% ಅಷ್ಟೇ, ಆದರೆ ಮೂಲ ಬೇರೆ. ಏನು ಅಂತಂದರೆ, ನಮ್ಮ ಲೈಫಲ್ಲಿ ನನ್ನ ದೇಹ, ನನ್ನ ಜೀವ, ಅಯ್ಯೋ ನನ್ನ ಅಟ್ಯಾಚ್ಮೆಂಟಲ್ಲೇ ಬದುಕ್ಬಿಡ್ತೀವಿ ಲೈಫ್ ಪೂರ್ತಿ. ಕೊನೆ ಹಂತದಲ್ಲಿ ನಮ್ಮ ಜೀವ ಆಚೆ ಹೋದಾಗ ಅಯ್ಯೋ ನನ್ನ ದೇಹನ ಎತ್ಕೊಂಡು ಹೋಗ್ತಾ ಇದ್ದಾರೆ, ಅಯ್ಯೋ ನನ್ನ ಜೀವ, ಅಯ್ಯೋ ನನ್ನ ದೇಹನ ಸುಡ್ತಾ ಇದ್ದಾರೆ ಅನ್ನೋ ಒಂದು ಉದ್ದೇಶದಲ್ಲಿ ಆ ಆತ್ಮ, ಅದೇನಿದೆ ಆ ಆತ್ಮ ಪ್ರತಿಯೊಬ್ಬರ ಹತ್ರನೂ ಮಾತಾಡೋಕ್ಕೆ ಪ್ರಯತ್ನ ಪಡುತ್ತೆ. ನಾನಿನ್ನೂ ಬದುಕಿದ್ದೀನಿ, ನನ್ನ ಸುಡಬೇಡಿ, ಅಯ್ಯೋ ನನ್ನ ಅಯ್ಯೋ ಚಿತೆ ಮೇಲೆ ಹಾಕ್ತಾ ಇದ್ದಾರೆ, ಅಯ್ಯೋ ಹಿಂಗೆಲ್ಲ ಮಾಡಬೇಡಿ, ನಾನು ಇನ್ನೂ ಬದುಕಿದ್ದೀನಿ ಅಂತ ಪ್ರತಿಯೊಬ್ಬರ ಹತ್ರನೂ ಗೋಳಾಡುತ್ತೆ ಆ ಆತ್ಮ. ಪ್ರತಿಯೊಬ್ಬರ ಹತ್ರನೂ ಹೋಗಿ ಮಾತಾಡುತ್ತೆ. ಆದರೆ ಆ ಲ್ಯಾಂಗ್ವೇಜ್ ನಮ್ಗೆ ಅರ್ಥನೇ ಆಗಲ್ಲ. ಸೊ ಅದರಿಂದ ನಮ್ಮ ಪೂರ್ವಜರು ಒಂದು ಲ್ಯಾಂಗ್ವೇಜ್ನ ಸೃಷ್ಟಿ ಮಾಡ್ತಾರೆ. ಆ ಲ್ಯಾಂಗ್ವೇಜ್ ಏನು ಅಂತಂದರೆ, ನಮ್ಮ ದೇಹ ರೀಪ್ಲೇಸ್ ಆಗಿ ಒಂದು ಮಣ್ಣಿನ ಮಡಕೆ ಮಾಡ್ತಾರೆ. ಆತ್ಮ ರೀಪ್ಲೇಸ್ ಆಗಿ ಅದರೊಳಗಡೆ ನೀರನ್ನ ತುಂಬ್ತಾರೆ. ತುಂಬ ಆ ಮಡಕೆ ತುಂಬ ನೀರನ್ನ ತುಂಬ್ತಾರೆ. ನೀವು ಹೇಳ್ಬೋದು, ನೀರು ಮಡಕೆ ಯಾಕೆ ಮಾಡ್ಬೋದು ಅಂತ. ನಿಮ್ಮ ನಿಜವಾದ ತಂದೆ ತಾಯಿ, ನಮ್ಮ ಕಣ್ಣು ಕಾಣಿಸ್ತಾ ಇರೋದು ಇವರೇ ನಮ್ಮ ತಂದೆ ತಾಯಿ ಅಂದ್ಕೊಂಡಿದ್ದೀವಿ. ಆದರೆ ಅವರು 1% ಅಷ್ಟೇ. ನಮ್ಮ ನಿಜವಾದ ತಂದೆ ತಾಯಿ ಯಾರು ಇವರಲ್ಲ. ನಮ್ಮ ನಿಜವಾದ ತಂದೆ ತಾಯಿ ಈ ಪ್ರಕೃತಿ, ಈ ಒಂದು ಮಣ್ಣು. ಈ ಮಣ್ಣಿಂದ ಬೆಳೆದಿರೋದನ್ನ ತಿಂದು ನಮ್ಮ ಸ್ಪರ್ಮ್, ನಮ್ಮ ಜೀವ ಹುಟ್ಟಿರೋದು. ನಾವೆಲ್ಲ ಒಂದು ಹುಳಗಳು, ಆ ಒಂದು ತಾಯಿ ಮಕ್ಕಳುಗಳು ನಾವೆಲ್ಲರೂ. ನಮ್ಮ ನಿಜವಾದ ತಂದೆ ತಾಯಿ ಅವರೇನೆ. ಸೊ ಅದೇ ಮಣ್ಣನ್ನು ಎತ್ಕೊಂಡು ದೇಹ ಅಂತರ ಒಂದು ಮಡಕೆನ ಸೃಷ್ಟಿ ಮಾಡ್ತಾರೆ. ರೀಪ್ಲೇಸ್ ಆಗಿ ಆತ್ಮ ಹೋಗೋ ಜಾಗಕ್ಕೆ ನೀರನ್ನ ತುಂಬ್ತಾರೆ. ಒಂದು ಹೋಲ್ ಮಾಡಿ ನಿನ್ನ ಜೀವ ಆಲ್ರೆಡಿ ಹೊರಗಡೆ ಹೋಗ್ತಿದೆ, ಹೋಗಿದೆ. ಇನ್ನೊಂದು ಸಲ ಹೋಲ್ ಮಾಡ್ತಾರೆ, ರಂಧ್ರ ಮಾಡ್ತಾರೆ, ಹೋಗಿದೆ. ಇನ್ನೊಂದು ಸಲ ಮೂರನೇ ಸಲ ರಂಧ್ರ ಮಾಡಿ 3 ರಂಧ್ರಗಳು ಮಾಡಿ ಆ ಮಡಕೆ ಒಡೆದು ನೀರನ್ನೆಲ್ಲ ಆಚೆ ಚೆಲ್ಬಿಡುತ್ತೆ. ಆವಾಗ ಆತ್ಮ ಅರ್ಥ ಆಗುತ್ತೆ, ಆತ್ಮಕ್ಕೆ ಅರ್ಥ ಆಗುತ್ತೆ, ಈ ಚೆಲ್ಲೋಗಿರೋ ನೀರು ಆ ಮಡಕೆ ಒಳಗಡೆ ಹೋಗೋಕ್ಕಾಗಲ್ಲ, ಅಂದರೆ ನಾನು ನನ್ನ ದೇಹದ ಒಳಗಡೆ ಹೋಗೋಕ್ಕಾಗಲ್ಲ ಅನ್ನೋ ಸತ್ಯ ಅವಾಗ ಅರ್ಥ ಆಗುತ್ತೆ. ಅಲ್ಲಿವರೆಗೂ ಆ ಒಂದು ಆತ್ಮ ಆ ದೇಹದೊಳಗಡೆ ನುಗ್ಗಿ ನುಗ್ಗಿ ಹೋಗೋಕ್ಕೆ ಪ್ರಯತ್ನ ಪಡ್ತಾನೆ ಇರುತ್ತೆ.
ಚಿತೆಗೆ ಆ ದೇಹ ಕೊಡೋಕ್ಕಿಂತ ಮೊದಲು ಬರೀ ಈ ಥರನೇ ಮಾಡ್ತಾರತ್ತೆ. ಒಳಗಡೆ ಹೋಗೋಕ್ಕೆ, ಆತ್ಮ ಒಳಗಡೆ ಹೋಗೋಕ್ಕೆ ಜಾಗ ಇರಲ್ಲ. ಸೊ ಆವಾಗ ಅರ್ಥ ಆಗುತ್ತೆ, ಓಕೆ ಇದು ನಿಜವಾಗ್ಲೂ ನಾನು ಸತ್ತಿದ್ದೀನಿ, ನನ್ನ ದೇಹದೊಳಗಡೆಯಿಂದ ಆತ್ಮ ಬಂದಿದೆ ಅನ್ನೋ ಸತ್ಯ. ನೀವು ಕೇಳ್ಬೋದು, ಇದೆಲ್ಲ ನಿಜವಾಗ್ಲೂನಾ, ಇದೆಲ್ಲ ಸತ್ಯನಾ, ನೀವೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಸತ್ತಾದ್ಮೇಲೆ ಏನೆಲ್ಲ ಆಗುತ್ತೆ ಅನ್ನೋದು. ಆದರೆ ಅದಕ್ಕೂ ಒಂದು ಕ್ಲಾರಿಟಿ ಕೊಡ್ತೀನಿ. ನೀವು ನಿಮ್ಮ ಸುತ್ತಮುತ್ತನೇ ಆಗ್ಬೋದು, ಯಾರೋ ಒಬ್ಬರು ಈ ಥರ ಸತ್ತಿರೋರು ಬದುಕ್ಬಿಟ್ರು ಅನ್ನೋದು ನೀವು ಕೇಳಿರ್ತೀರ. ಈ ಕೇಸಸ್ನ ನಾನು ನೋಡಿದ್ದೀನಿ. ಚಿತೆಗೆ ಇಕ್ಕೋ ಇಕ್ಕೋ ಟೈಮಲ್ಲಿ ಬದುಕಿದ್ದಾರೆ. ಸೊ ನೀವೆಲ್ಲರೂ ನೀವು ಅಬ್ಸರ್ವ್ ಮಾಡ್ಬೋದು, ಹೌದು, ನಾನು ಸತ್ತಾದ್ಮೇಲೆ ಬಳೆ ಬಿಚ್ಕೋತಾ ಇರ್ತಾರೆ, ವಾಲೆ, ಕಿವಿ, ಮೂಗ್ನತ್ತು ಇದೆಲ್ಲ ಬಿಚ್ಕೋತಾ ಇರ್ತಾರೆ, ಕಾಲುಂಗುರ ಬಿಚ್ಕೋತಾ ಇರ್ತಾರೆ. ಅದನ್ನು ಮಾತ್ರ ನೀವು ಅಬ್ಸರ್ವ್ ಮಾಡಿದ್ದೀರಾ. ಆ್ಯಕ್ಚುಲಿ ಎಣದ ಕಿವಿ ಹತ್ರ ಹೋಗ್ಬಿಟ್ಟು ನೀನಿದ್ಯಾ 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 ಅಂತ 3 ಸಲ ಕೇಳ್ತಾರೆ. ಆ ಟೈಮಲ್ಲಾದ್ರೂ ಜೀವ ಬಂದು ಎದ್ದೋಳುತ್ತೇನೋ ಅನ್ನೋ ಒಂದು ಇದಕ್ಕೆ ಪರ್ಮಿಷನ್ ಕೇಳುತ್ತೆ. ಪರ್ಮಿಷನ್ ಕೇಳ್ತಾರೆ. ಆ್ಯಕ್ಚುಲಿ ನಿನ್ನ ಚಿತೆಗೆ ಬೆಂಕಿ ಕೊಡೋಕ್ಕಿಂತ ಮುಂಚೆ ಪರ್ಮಿಷನ್ ಕೇಳ್ತಾರೆ, ನೀನಿದ್ಯಾ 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 ಅಂತ. ಇದನ್ನು ಯಾರೂ ಅಬ್ಸರ್ವ್ ಮಾಡಿರಲ್ಲ. ಅಬ್ಸರ್ವ್ ಮಾಡಿ, ಇಲ್ಲೆಲ್ಲೂ ನಡೆಯಲ್ಲ, ಆಗಿನ ಊರುಗಳಲ್ಲಿ ಈಗಲೂ ನಡೆಯುತ್ತದೆಲ್ಲ. ಊರಲ್ಲಿರೋರು ಯಾರು ಇತ್ತು ಅಂದರೆ ಇದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ ಆತ್ಮ ತಿರ್ಗಾ ದೇಹದೊಳಗಡೆ ಬಂದು ಬದುಕಾದ್ಮೇಲೆ ಅವು ಆತ್ಮ ಜೀವ ಬಂದಿರೋ ಹೇಳಿರೋದು ಈ ಸತ್ಯಗಳು. ನಾನು ನಿಮಗೆ ಹೇಳ್ತಾನೆ ಇದ್ದೀನಿ, ಚಿತೆಗೆ ಹಾಕ್ಬೇಡಿ, ಅಲ್ಲಿ ಕೊಡಬೇಡಿ, ನಾನು ಬದುಕಿದ್ದೀನಿ ಅಂತ ನಾನು ಹೇಳೋ ಮಾತೇ ನಿಮ್ಗೆ ಕೇಳಿಸ್ಕೊಂಡಿಲ್ಲ. ನಾನು ಇನ್ನು ತಳ್ತಾ ಇದ್ದೀನಿ, ನಾನು ಏನು ಮಾಡ್ತಾಯಿದ್ದೀನಿ ನಿಮ್ಗೆ ಗೊತ್ತೇ ಆಗ್ತಾಯಿಲ್ಲ, ಸುಮ್ಮನೆ ಹತ್ಕೊಂಡು ನಿಂತಿದ್ಯಾ, ಬಡ್ಕೊಳ್ತಾ ಇದೆಯಾ, ನಾನು ನಿನ್ನ ಸಮಾಧಾನ ಮಾಡ್ತಾ ನೀನು ನನ್ನ ಮಾತೇ ಕೇಳಿಸ್ಲಿಲ್ಲ. ಆ ಜೀವ ಬಂದಿರುತ್ತಲ್ಲ ಆ ದೇಹಕ್ಕೆ, ಆ ಎಣಕ್ಕೆ, ಆ ಎಣ ಹೇಳಿರೋಂಥ ಸತ್ಯಗಳಿವೆಲ್ಲ. ಆವಾಗ ನಮ್ಮ ಪೂರ್ವಜರು ಏನು ಮಾಡಿದ್ರು, ಒಂದು ಲ್ಯಾಂಗ್ವೇಜ್ ಸೃಷ್ಟಿ ಮಾಡಿದ್ರು. ಓಕೆ, ಅವ್ರು ಮಾತಾಡೋದು ನನಗೆ ಅರ್ಥ ಆಗಲ್ಲ ಇಲ್ಲಿ, ಅಂದರೆ ಇಲ್ಲಿ ಏನೋ ಒಂದು ಬೇರೆ ನಡೀತಿದೆ ಈ ಪ್ರಕೃತಿಲಿ. ಆತ್ಮ ಅಂತ ಹೊರಗಡೆ ಹೋಗಾದ್ಮೇಲೆ ಓ ಅದೇನು ನಮ್ಮ ಹತ್ರ ಹೇಳುತ್ತೆ, ಆಗಲ್ಲ, ಅದಕ್ಕೆ ನಾವೊಂದು ಲ್ಯಾಂಗ್ವೇಜ್ ಸೃಷ್ಟಿ ಮಾಡೋಣ ಅಂತ ಈ ಒಂದು ಆಚಾರ ಸೃಷ್ಟಿ ಮಾಡೋರು. ಮೂಗ್ರಿಗೆ ನೀವು ಊಟ ಮಾಡ್ದನಪ್ಪ ಅಂತ ಕೇಳಿದ್ರೆ ಅರ್ಥ ಆಗುತ್ತಾ? ಸನ್ನೆ ಮಾಡಬೇಕು, ಊಟ ಆಯಿತಾ ಅಂತ. ಅದೇ ಥರ ಲ್ಯಾಂಗ್ವೇಜು ಆತ್ಮಗಳ ಲ್ಯಾಂಗ್ವೇಜು. ನಮಗೆ ನಿಮಗೆ ಒಂದು ಲ್ಯಾಂಗ್ವೇಜ್ ಇದೆ ರೀ, ಪ್ರಾಣಿಗಳಿಗೆ ಒಂದು ಲ್ಯಾಂಗ್ವೇಜ್ ಇದೆ, ಅಷ್ಟೇ ಯಾಕೆ ಎಐಗೆ ಒಂದು ಲ್ಯಾಂಗ್ವೇಜ್ ಇದೆ, ಅದೇ ಥರನೇ ಆತ್ಮಗಳಿಗೆ ಒಂದು ಲ್ಯಾಂಗ್ವೇಜ್ ಇದೆ. ನಾವುಗಳು ಏನೋ ಸೈನ್ಸು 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 ಅಂತ ಇರೋ ಸತ್ಯನೇ ಸೈನ್ಸು. ನೀವು ಯಾರೂ ಸೃಷ್ಟಿ ಮಾಡಿಲ್ಲ, ಅದೆಲ್ಲ ಆಲ್ರೆಡಿ ಪೂರ್ವಜರು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ನಾವು ಅದನ್ನು ತಿಳ್ಕೊಳಕ್ಕೆ ಹೋಗ್ತಾ ಇಲ್ಲ ಅಷ್ಟೇ. ಅವ್ರು ಆಲ್ರೆಡಿ ಸೃಷ್ಟಿ ಮಾಡಿ ಆ ತಿಳುವಳಿಕೆನ ನಮ್ಗೆ ಕೊಟ್ಟಿದ್ದಾರೆ, ಅದು ನಮಗೆ ಸಿಗ್ತಾ ಇಲ್ಲ. ನಾವು ಕೇಳೋ ಪೇಷನ್ಸು ನಮಗಿಲ್ಲ, ಕಳ್ಕೊಂಬಿಟ್ಟಿದ್ದೀವಿ. ಕೇಳ್ಬೋದಲ್ಲ, ಏನು ತಗ ಮಣ್ಣಿನ ಮಡಿಕೆನೇ ಹೊಡಿತಾ ನೀವು, ಅಷ್ಟು ಶ್ರೀಮಂತರು ನೀವು, ಕೋಟಿ ಕೋಟಿ ಬಿದ್ದಿದೆ ನಿಮಗೆ, ಯಾಕೆ ಚಿನ್ನದ ಮಡಿಕೆ ಹೊಡಿಯಲ್ಲ? ಯಾಕೆ ನೀರು ತುಂಬಿಸೋ ಜಾಗದಲ್ಲಿ ಚಿನ್ನ ತುಂಬಿಸಲ್ಲ? ನೀನು ಮಾಡಿರೋ ದುಡ್ಡನ್ನ ಯಾಕೆ ನಾ ತುಂಬಿಸಲ್ಲ?
ಅರ್ಥ ಮಾಡ್ಕೊಳ್ಳಿ. ಮಣ್ಣಿನ ಮಡಿಕೆನೇ ಶ್ರೀಮಂತ ಆಗಲಿ ಬಡವ ಆಗಲಿ ಯಾರೇ ಸತ್ರೂ ಮಣ್ಣಿನ ಮಡಿಕೆನೇ ಒಳಗಡೆ ನೀರನ್ನೇ ತುಂಬ್ತಾರೆ, ಚಿನ್ನದ ಮಡಿಕೆ ಹೊಡೆಯಲ್ಲ. ಇದು ಒಂದು ಉದ್ದೇಶ. ಈ ಸತ್ಯಗಳನ್ನ ನಮ್ಮ ಪೂರ್ವಜರು ಮಾಡಿರೋ ಒಂದು ಆಚಾರ ವಿಚಾರ, ಈ ವಾಡಿಕೆಗಳನ್ನ ಹಿಂದೆ ತುಂಬ ನಾನಾ ಥರ ಒಂದು ಇದಿರುತ್ತೆ, ಏನು ಸೈನ್ಸ್ ಇದೆ ಆ್ಯಕ್ಚುಲಿ. ಆ ಸೈನ್ಸ್ ಇದರಲ್ಲಿ ಪ್ರತಿಯೊಂದು ಇದರಲ್ಲಿ ಹೇಳೋಕ್ಕಾಗಲ್ಲ. ನಿಮ್ಗೇನೇ ಅದರಲ್ಲಿ ಡೌಟ್ಸ್ ಇದ್ರೂ, ಈ ಆಚಾರ ಏಂತಕ್ಕೆ ಮಾಡ್ತಾರೆ ಅಂತ ಏನೇ ಕಮೆಂಟ್ ಮುಖಾಂತರ ನೀವು ಕೇಳಿ, ಅದ್ರ ಹಿಂದೆ ವಿತ್ ಸೈನ್ಸ್ ನಾನು ನಿಮಗೆ ಈ ಜನ್ರೇಷನ್ಗೆ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಯಾರೂ ಇದೊಂದು ತಪ್ಪು ಮಾಡಿಬಿಡ್ತೀವಿ, ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಓಕೆ ಕೇಳಬೇಕಾ, ಅದು ಮಾಡಿದ್ರಾ, ಓ ಹೌದೇನಮ್ಮ, ಹ್ಞೂ ಆಯಿತು. ಒಂದು ಸರ್ಟನ್ ಆಫ್ ಪೀಪಲ್ ಈ ಥರ ಓಕೆ ಏನೋ ಹೇಳ್ತವ್ರೆ ಮಾಡ್ಬೇಕಂತ ಬಿಡು ಮಾಡ್ಬಿಡೋಣ. ಇನ್ನೊಂದು ಸರ್ಟನ್ ಆಫ್ ಪೀಪಲ್ ಅದೆಲ್ಲ ನಿನಗೆ, ನಿನ್ನ ಕಾಲಕ್ಕೆ, ನನಗಲ್ಲ, ನೀನು ಬೇಕಾದ್ರೆ ನೀನು ಮಾಡ್ಕೊ, ನಾನು ಬೇಕಾದ್ರೆ ನಾನು ಮಾಡಲ್ಲ. ಈ ಥರ ಒಂದು ಸರ್ಟನ್ ಆಫ್ ಟೈಮು. ಈ ಜನ್ರೇಷನ್ ಹೋಗ್ತಾ ಹೋಗ್ತಾ ನಮ್ಮ ಪೂರ್ವಜರು ಮಾಡಿರೋದೆಲ್ಲ ಮರಿತಾ ಹೋಗ್ಬಾರ್ದು ಅನ್ನೋ ಉದ್ದೇಶ ನಂದು. ಅವ್ರು ನಡೆದು ಬಂದಿರೋ ದಾರಿ ಅದು ಯಾವುದೋ ಅಳ್ಸೋಗ್ಬಾರ್ದು. ಅದನ್ನೆಲ್ಲ ನಾವು ನಮ್ಮ ಒಂದು ತನ ಏನಿದೆ ನಾವು ಬಿಟ್ಕೊಡದೆ ಅದನ್ನೆಲ್ಲ ನಮ್ಮ ಪಾಲಿಸ್ಬೇಕು, ನಮ್ಮ ಮಕ್ಳುಗಳಿಗೂ ಅದನ್ನು ಹೇಳ್ಕೊಡ್ಬೇಕು, ನಾವು ಅದೇ ದಾರೀಲಿ ನಡಿಬೇಕು ಅನ್ನೋದೇ ನನ್ನ ಉದ್ದೇಶ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಟೇಕ್ ಕೇರ್, ಎಲ್ರಿಗೂ ಒಳ್ಳೆಯದಾಗಲಿ.